ಪುರಸಭೆಯಿಂದ ಅನಧಿಕೃತ ಅಂಗಡಿಗಳ ಶೆಡ್ ತೆರವು ಕಾರ್ಯಾಚರಣೆ. ನಾಗಮಂಗಲ ಪಟ್ಟಣದ ಪುರಸಭೆ ವಾಣಿಜ್ಯ ಕಟ್ಟಡಕ್ಕೆ ಹೊಂದಿಕೊಂಡಂತೆ ಇದ್ದ ಇಪ್ಪತ್ತೊಂಬತ್ತು ಅನಧಿಕೃತ ಶೆಡ್ಗಳನ್ನು ತೆರವುಗೊಳಿಸಲು ಬೆಳ್ಳಂಬೆಳಗ್ಗೆ ಪುರಸಭೆ ಅಧಿಕಾರಿಗಳು ನೂರಾರು ಪೊಲೀಸ್ ರಕ್ಷಣೆಯೊಂದಿಗೆ ಶೆಡ್ ಅಂಗಡಿಗಳನ್ನು ತೆರವುಗೊಳಿಸಲು ಮುಂದಾಗಿದ್ದಾರೆ. ಪುರಸಭೆ ಅಧಿಕಾರಿಗಳ ಮಾಹಿತಿಯಂತೆ ನೂತನ ವಾಣಿಜ್ಯ ಮಳಿಗೆ ಕಟ್ಟಡವನ್ನ ಉದ್ಘಾಟನೆ ಮಾಡಿ ತೊಂಬತ್ತು ಮಳಿಗೆಗಳನ್ನ ಟೆಂಡರ್ ಕರೆದು ಬಾಡಿಗೆಗೆ ನೀಡಬೇಕು ಹಾಗೂ ಬೀದಿ ಬದಿ ವ್ಯಾಪಾರಿಗಳಿಗೆ ಸೂಕ್ತವಾದ ನೆಲೆಯನ್ನ ಒದಗಿಸಬೇಕು. ಆದ್ರಿಂದ ಅನಧಿಕೃತ ಮಳಿಗೆಗಳನ್ನ ತೆರವು ಕಾರ್ಯಾಚರಣೆಗೆ ಮುಂದಾಗಿದ್ದೇವೆ ಎಂದರು. ಇನ್ನು ಇಪ್ಪತ್ತೊಂಬತ್ತು ಅಂಗಡಿಗಳ ಮಾಲೀಕರು ತಿಳಿಸುವುದೇನೆಂದರೆ, ಎರಡ್ ಸಾವಿರದ ಹತ್ತರಿಂದ ನ್ಯಾಯಾಲಯದಲ್ಲಿ ವ್ಯಾಜ್ಯ ನಡೆಯುತ್ತಿದ್ದು ನಾವು ಕೂಡ ಹಕ್ಕುದಾರರಾಗಿರುತ್ತೇವೆ. ನಮಗೂ ಕೂಡ ಒಂದೊಂದು ಮಳಿಗೆಗಳನ್ನ ನೀಡಿ ನ್ಯಾಯ ಒದಗಿಸಬೇಕು. ಏಕಾಏಕಿ ಅಂಗಡಿಗಳನ್ನ ತೆರವುಗೊಳಿಸಿದ್ರೆ ನಮ್ಗಳ ಸಂಸಾರ ಜೀವನಕ್ಕೆ ತೊಂದರೆ ಆಗುವುದು ಎಂದು ಆಗ್ರಹಿಸಿದರು.
ವಿಚಾರಗಳೆಲ್ಲ ನಾವು ಕೇಳಿ ಕೇಳಿ ನಮಗೂ ನಾವು ಗೊತ್ತಾಗ್ಬಿಟ್ಟಿದ್ದೆ. ನಾವು ಏನು ಆಫೀಸರ್ಗಳಾಗಿ ನಮ್ಗೆ ಗೊತ್ತಾಗಲ್ಲ ಯಾವ್ದು ಮೇಲೆ ಯಾವ್ದು ಕೆಳಗಡೆ ಇದೆ ಅಂತ ಅಂದ್ಬಿಟ್ಟು. ಅರ್ಥ ಆಯ್ತಲ್ಲ? ಮಾಡ್ಕೊಂಡು ಹೋಗಿರ ನಾವು ಜಾಸ್ತಿ ನಿಮ್ಗೆ ಏನ್ ಡಾಕ್ಯುಮೆಂಟ್ಸ್ ಕೊಡ್ಕೊಳಮ್ಮ, ನಿಮ್ಗೆ ಎಲ್ಲ ಇದಮ್ಮ ನಮ್ಗೆ. ನಾನು ನೋಡು, ನಿಮ್ಗೆ ಇದ್ರ ಬಗ್ಗೆ ನಾನು ಡಾಕ್ಯುಮೆಂಟ್ ಬಗ್ಗೆ ಹೇಳ್ತಿಲ್ಲ ನಾನು ನಿಮ್ಗೆ.
उन लोगों क्या करेंगे वहाँ और तो और।
ಮಾಡಿ ನೋಡಮ್ಮ, ಪರಿಹಾರ ಮಾಡಿ. ನನ್ಗೇನು ಅಲಾಟ್ ಮಾಡಕ್ಕೆ ನನ್ಗೇನು ಅಧಿಕಾರ ಬೇಡ. ಇಮಾಮ್ ಸಾಬ್ದದು ಮೌಲಿ ಸಾಬ್ ಇದು ಅಂತ ಅಲಾಟ್ ಮಾಡ್ಬಿಟ್ರೆ ನಮ್ಗೆ ಅಲಾಟ್ ಮಾಡಕ್ ಹೋಗ್ಸಿಲ್ಲಮ್ಮ. ಅರ್ಥ ಮಾಡ್ಕೊಳ್ಳಿ ನೀವು, ಅರ್ಥ ಆಯ್ತಲ್ಲ? ಇವಾಗ ನಮ್ಮ ಕಾನೂನಲ್ಲಿ ನಾವೇನ್ ಕೆಲಸ ಮಾಡಕ್ ಅದನ್ನ ನಾವು ಮಾಡ್ಬೇಕು ಅಂತ ನಾನು ಮೊದಲು ರಿಕ್ವೆಸ್ಟ್ ಮಾಡ್ಕೊಂಡು ಮೊದಲು ತಿಳುವಳಿಕೆ ಹೇಳ್ತಿದ್ದೀವಿ ನಾವು ನಿಮಗೆ. ಮಾಡಿ ಚಲೋ. ಏ, ಮಾಡಿ ಏನ್ ಮಾಡ್ತೀವಿ ಅಂತ ಹೋಗ್ತೀವ? ಕೆಲಸ ಮಾಡಕ್ಕೆ ಬಂದಿರೋದು ನಾವು. ಮಾಡ್ಕೊಂಡು ಮಾಡ್ಕೊಂಡು ಮಾಡಿ, ಅಂದ್ರೆ ಒಳ್ಳೆ ರೀತಿಯಾಗಿ ಮಾಡ್ಕೊಂಡು ಊರ್ನ ಉತ್ಸವ ಮಾಡ್ಕೊಂಡು ನೋಡಿ ಚೆನ್ನಾಗಾಗಿ ಎಲ್ಲಾರು ಮಾಡ್ಕೊಂಡು ಹೋಗಿ. ಎಲ್ಲ ಇದು ಆಗ್ತಾರೆ, ಒಂದ್ಸತಿ ಆಗ್ಲೇಬೇಕಾಗುತ್ತೆ, ಏನು ಮಾಡಕ್ಕಾಗಲ್ಲ. ಇದೆಲ್ಲ ಆಗುತ್ತೆ, ನೀವು ವಿಚಾರಗಳು ಮಾಡಿ. ಹೈವೇ ರೋಡ್ಗಳೆಲ್ಲ ಮಾಡಿ ದೊಡ್ಡ ಓಡಾಡ್ತಾ ಇದ್ದಾರೆ ಅವಾಗ. ಅವಾಗೆಲ್ಲ ಹೆಂಗಿತ್ತು ಹೈವೇ? ನಾಲ್ಕು ರೋಡ್, ಈ ರೋಡ್ ಎಲ್ಲ ಆಗುತ್ತೆ, ಪೂರ ಆಗ್ಲೇಬೇಕು, ಏನು ಮಾಡಕ್ಕಾಗಲ್ಲ. ಮಾಡಿ ಸಹಕಾರ.
ಅವ್ರು ಬಿಟ್ಕೊಳ್ಳಿ ಅಂತ ಹೇಳ್ಬೇಕಾಯ್ತು ಹೇಳವ್ರೆ.